ಎಲ್ರಿಗೂ ನಮಸ್ಕಾರ. ಕಾರ್ತಿಕ ಮಾಸ ಶಿವನಿಗೆ ಅತ್ಯಂತ ಪ್ರಿಯವಾದ ಮಾಸ, ಮಾಸಗಳಲ್ಲೇ ಅತ್ಯಂತ ಶ್ರೇಷ್ಠ ಮಾಸ ಅಂತ ಹೇಳ್ತಾರೆ. ಈ ಮಾಸದಲ್ಲಿ ದೀಪ ಹಚ್ಚೋದ್ರಿಂದ ನಮ್ಮ ಸಕಲ ಪಾಪಗಳು ನಿವಾರಣೆಯಾಗಿ ಸಮೃದ್ಧಿ, ಸಂಪತ್ತು, ಆರೋಗ್ಯ ವೃದ್ಧಿಯಾಗುತ್ತದೆ ಅಂತ ನಂಬಿಕೆ ಇದೆ. ಇದರ ಆಚರಣೆ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ಯಾವ ದೀಪ ಹಚ್ಚಬೇಕು? ಶಿವನಿಗೆ ಗೋಧಿ ಅತ್ಯಂತ ಪ್ರಿಯವಾದದ್ದು. ಅದಕ್ಕೋಸ್ಕರ ಗೋಧಿ ಹಿಟ್ಟು, ಸ್ವಲ್ಪ ಅರಿಶಿಣ ಮತ್ತು ಸ್ವಲ್ಪ ನೀರು ಹಾಕಿ ಅದರಿಂದ ಹಿಟ್ಟು ಮಾಡ್ಕೊಂಡು ಗಟ್ಟಿಯಾಗಿ ಕಲಸಿ ಅದರಿಂದ ದೀಪ ಮಾಡ್ಕೊಳ್ಳೋದು. ಇಲ್ಲಾಂದರೆ ಬೆಟ್ಟದ ನಲ್ಲಿಕಾಯಿಯಿಂದ ದೀಪ ಮಾಡಬಹುದು. ಮತ್ತೊಂದು ಬೂದ ಕುಂಬಳಕಾಯಿ, ಅದರಿಂದ ದೀಪ ಹಚ್ಬೋದು. ಅಥವಾ ಬೆಲ್ಲದ ಅಚ್ಚಿನಲ್ಲಿ ದೀಪ ಹಚ್ಬೋದು. ಇಲ್ಲ ಅಂದರೆ ಮಣ್ಣಿನ ದೀಪ ಸಿಗುತ್ತಲ್ಲ, ಅದರಲ್ಲಾದರೂ ಹಚ್ಬೋದು. ನಿಮಗೆ ಯಾವುದು ಅನುಕೂಲನೋ ಅದರಲ್ಲಿ ನೀವು ದೀಪ ಹಚ್ಬೋದು. ಎಲ್ಲದಕ್ಕಿಂತ ಶ್ರೇಷ್ಠ ಈ ಗೋಧಿ ಹಿಟ್ಟಿನ ದೀಪ. ಈ ದೀಪನ ಎಲ್ಲಿ ಹಚ್ಚಬೇಕು? ಸಾಧ್ಯವಾದಷ್ಟು ಶಿವನ ದೇವಸ್ಥಾನದಲ್ಲಿ, ಇಲ್ಲವಾದರೆ ಯಾವುದಾದರೂ ದೇವಸ್ಥಾನದ ಅಶ್ವತ್ಥ ಮರದ ಕೆಳಗಡೆ ಅಥವಾ ಬೆಟ್ಟದ ನೆಲ್ಲಿ ಮರದ ಬುಡದಲ್ಲಿ, ಮನೆಯಲ್ಲಾದರೆ ತುಳಸಿ ಗಿಡದ ಮುಂದೆ ಅಥವಾ ಬಿಲ್ವಪತ್ರೆ ಮರದ ಕೆಳಗಡೆ. ನಿಮಗೆ ಯಾವುದು ಅನುಕೂಲನೋ ಯಾವುದು ಸಾಧ್ಯವೋ ಅಲ್ಲಿ ಮಾಡಬಹುದು. ಇನ್ನು ಆರತಿಗೆ ಸಿದ್ಧತೆ ಹೇಗೆ ಮಾಡಿಕೊಳ್ಬೇಕು? ನೀವು ಯಾವುದೇ ಜಾಗದಲ್ಲಿ ಮಾಡಿದ್ರೂ ಆ ಜಾಗನ ಸ್ವಲ್ಪ ನೀರಿನಿಂದ ಸ್ವಚ್ಛ ಮಾಡಿಕೊಳ್ಬೇಕು. ಅದನ್ನು ಶುದ್ಧ ಮಾಡಿ ಅಲ್ಲಿ ನಾನಿಲ್ಲಿ ಅಡಿಕೆ ಪಟ್ಟಿ ತೊಗೊಂಡಿದ್ದೀನಿ. ಮೊದಲಿಗೆ ಇದಕ್ಕೆ ಅಕ್ಕಿಯನ್ನು ಹಾಕ್ಕೊಳ್ಬೇಕು. ಅಕ್ಕಿ ಹೇಗಂದರೆ ನಮ್ಮ ಬೊಗಸೆ ತುಂಬಬೇಕು, ಹಾಗೆ ಐದು ಸಲ ಅಕ್ಕಿಯನ್ನು ಇದಕ್ಕೆ ಹಾಕಬೇಕು. ಈಗ ಅಕ್ಕಿಯನ್ನು ಪೂರ್ತಿಯಾಗಿ ಸಮನಾಗಿ ಹರಡಬೇಕು. ಈಗ ನಮ್ಮ ಕೈ ಬೆರಳಿಂದನೇ ಯಾವುದಾದ್ರೂ ಪುಟ್ಟ ರಂಗೋಲಿ, ಓಂ ಅಥವಾ ಸ್ವಸ್ತಿಕನ್ನು ಬಿಡಿಸಬೇಕು. ಇದಕ್ಕೆ ಅರಿಶಿನ, ಕುಂಕುಮ ಹಾಗೂ ಒಂದು ಹೂ ಇಡಬೇಕು. ಈ ಹೂ ಮೇಲೆ ಈಗ ದೀಪ ಇಟ್ಟು ದೀಪಕ್ಕೆ ಅರಿಶಿನ ಕುಂಕುಮ ಹಚ್ಚಬೇಕು. ಈ ಪೂಜೆಯಲ್ಲಿ ತುಂಬ ವಿಶೇಷವಾದದ್ದು ನಾವು ಈ ದೀಪಕ್ಕೆ ಬಳಸುವ ಬತ್ತಿ. ಸಾಧ್ಯವಾದರೆ ಇದನ್ನು ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು. ಹೂ ಕಟ್ಟುವ ದಾರದಿಂದ ಮುನ್ನೂರ ಅರವತ್ತೈದು ಬಾರಿ ಬತ್ತಿ ಉದ್ದದಷ್ಟು ಸುತ್ತಕೊಳ್ಬೇಕು. ಒಂದೊಂದು ಸಲ ಸುತ್ತುವಾಗ್ಲೂ ಓಂ ನಮಃ ಶಿವಾಯ ಅಂತ ಹೇಳಿ ಸುತ್ತಿ ನೀವೇ ಇದನ್ನು ತಯಾರಿ ಮಾಡ್ಕೊಳ್ಬೋದು. ಇಲ್ಲ ಅದು ಸಾಧ್ಯ ಆಗಲ್ಲ ಅಂತ ಹೇಳಿದವರು ಅದು ಅಂಗಡಿಯಲ್ಲಿ ನೋಡಿ ನಿಮಗೆ ಸಿಗುತ್ತೆ ಹೇಗೆ ತ್ರೀ ಸಿಕ್ಸ್ಟಿ ಫೈವ್ ಬತ್ತಿ ಅಂತ, ಅದನ್ನು ಕೂಡ ತೊಗೊಂಡು ಬಂದು ಹಚ್ಬೋದು. ಇದರಿಂದ ನೀವು ವರ್ಷ ಪೂರ್ತಿ ಶಿವನಿಗೆ ದೀಪ ಹಚ್ಚಿದಷ್ಟು ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಹಚ್ಚಿ ಇದಕ್ಕೆ ನಾನೀಗ ಎಳ್ಳೆಣ್ಣೆ ಹಾಕ್ತಿದ್ದೀನಿ. ಎಳ್ಳೆಣ್ಣೆ ಅಥವಾ ನೀವು ತುಪ್ಪ ಕೂಡ ಹಾಕ್ಬೋದು.
ಇದಕ್ಕೆ ಎಲೆ ಅಡಿಕೆ ಇಡಬೇಕು ಮತ್ತು ದಕ್ಷಿಣೆಯಾಗಿ ಹನ್ನೊಂದು, ಇಪ್ಪತ್ತೊಂದು ಅಥವಾ ಐವತ್ತೊಂದು ಎಷ್ಟು ಬೇಕಾದರೂ ಇಡ್ಬೋದು. ನೈವೇದ್ಯಕ್ಕೆ ಬಾಳೆಹಣ್ಣು ಇಡಬೇಕು ಹಾಗೂ ಒಂದು ಅಚ್ಚು ಬೆಲ್ಲ ಇಡ್ತಿದ್ದೀನಿ ಸಿಹಿಯಾಗಿ, ಎರಡು ಬೇಕಾದರೂ ಇಡಬಹುದು. ಈಗ ಹೂವು ಹೂವು ಆದಷ್ಟು ನಿಮಗೆ ಅನುಕೂಲ ಇದ್ದರೆ ಐದು ಬಗೆಯ ಹೂವು, ಐದು ಬಣ್ಣದ ಹೂವು ಇಟ್ಟರೆ ತುಂಬಾ ಶ್ರೇಷ್ಠ. ಇಲ್ಲಾಂದರೆ ಯಾವ ಹೂವಿದೆ ಅದು ಕೂಡ ಇಡ್ಬೋದು. ಯಾಕಂದರೆ ಶಿವ ತುಂಬ ಆಡಂಬರ ಬಯಸಲ್ಲ, ಸರಳ ಭಕ್ತಿ ಪೂಜೆ ಅವನಿಗೆ ತುಂಬಾ ಇಷ್ಟ. ಎಲ್ಲ ಹೂ ಪತ್ರೆಗಳಿಂದ ಸಂಪೂರ್ಣವಾಗಿ ಇದನ್ನು ಅಲಂಕಾರ ಮಾಡಿ ಕೊನೆಯಲ್ಲಿ ಆ ಪಟ್ಟಿಗೆ ಕೂಡ ಅರಿಶಿನ ಕುಂಕುಮ, ಯಾಕಂದರೆ ಅದರಿಂದ ಆರತಿ ಎತ್ತೋದ್ರಿಂದ ಅದಕ್ಕೆ ಕೂಡ ಅರಿಶಿನ ಕುಂಕುಮ ಹಚ್ಚಿ ರೆಡಿ ಮಾಡಿಕೊಳ್ಬೇಕು. ದೀಪದ ಆರತಿ ಸಿದ್ಧ ಆದಮೇಲೆ ಇದಕ್ಕೆ ದೀಪ ಹಚ್ಚಿ ಊದ್ಬತ್ತಿಯಿಂದ ಮೊದಲು ದೀಪನ ನೈವೇದ್ಯ ಸಂಪೂರ್ಣವಾಗಿ ಒಂದ್ಸಲ ಪೂಜೆ ಮಾಡಿಕೊಳ್ಬೇಕು. ನೀವು ಶಿವಾಲಯದಲ್ಲಿ ಏನಾದರೂ ಮಾಡ್ತಿದ್ರೆ ದೇವರಿಗೆ ಕೂಡ ಆರತಿ ಮಾಡಬೇಕು. ಅಥವಾ ಮನೇಲಿ ಏನಾದರೂ ಮಾಡಿದ್ರೆ ತುಳಸಿ ಗಿಡಕ್ಕೆ, ಅಥವಾ ಬೇರೆ ಸ್ಥಳದಲ್ಲಿ ಮಾಡಿದ್ರೆ ಈಗ ಬಿಲ್ವಪತ್ರೆ ಗಿಡ ಅಥವಾ ನೆಲ್ಲಿ ಮರಕ್ಕೆ ಮಾಡಿದ್ರೆ ಅಲ್ಲಿ ಪೂಜೆ ಸಲ್ಲಿಸಿ ಕೆಳಗಡೆ ಸ್ವಲ್ಪ ನೀರು ಹಾಕಿ ಶುದ್ಧ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದು ಪುಟ್ಟ ರಂಗೋಲಿ ಅಕ್ಕಿ ಹಿಟ್ಟಿನಿಂದ ದೇವರಿಗೆ ಹಾಕಬೇಕಿದ್ರೆ ಅಕ್ಕಿ ಹಿಟ್ಟಿನಿಂದ ಹಾಕಬೇಕು. ಇನ್ನು ನಾವು ಮಾಡಿದ ಆರತಿ ನೈವೇದ್ಯ ಪೂರ್ತಿಯಾಗಿ ದೇವಸ್ಥಾನದಲ್ಲಾದರೆ ದೇವಸ್ಥಾನದಲ್ಲೇ ಬಿಟ್ಟು ಬರಬೇಕು, ಏನೂ ತೊಗೊಳ್ಬಾರ್ದು. ನಾವು ಮನೇಲೇನಾದರೂ ಮಾಡಿದ್ರೆ ತುಳಸಿ ಗಿಡದ ಮುಂದೆ ಮಾಡಿದಾಗ ಅದನ್ನು ಯಾರಿಗಾದರೂ ದಾನ ಕೊಡಬೇಕು ಅಥವಾ ಹಸುವಿಗಾದರೂ ಕೊಡಬೇಕು. ನಾವು ಸಿದ್ಧ ಮಾಡ್ಕೊಂಡಿರೋ ಆರತಿಯನ್ನು ಅದ್ರ ಮೇಲಿಡಬೇಕು. ಇಟ್ಟು ಕಾಯಿ ಒಡೆದು ಅದಕ್ಕೆ ಕೂಡ ಅರಿಶಿನ ಕುಂಕುಮ ಹಚ್ಚಿ ದೀಪಕ್ಕೆ ಕರ್ಪೂರದ ಆರತಿ ಬೆಳಗಬೇಕು. ಬೆಳಗಿ ದೇವ್ರಿಗೆ ಕೂಡ ಅದನ್ನು ಸಲ್ಲಿಸಿ ನಾವು ಕೂಡ ಆರತಿ ತಗೊಳ್ಬೇಕು. ಈಗ ಸಂಪೂರ್ಣವಾಗಿದೆ ದೀಪದ ಆರತಿ ಪೂಜೆ. ಕೊನೆಯಲ್ಲಿ ಸಾಧ್ಯವಾದರೆ ಒಂದು ಐದು ಜನಕ್ಕೆ ಅರಿಶಿನ ಕುಂಕುಮ ಫಲ ಹಾಗೂ ದೀಪವನ್ನು ನೀಡಿದರೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಇನ್ನು ಈ ಪೂಜೆಯನ್ನು ಯಾವಾಗ ಮಾಡಬೇಕು ಅಂತಂದರೆ ಕಾರ್ತಿಕ ಮಾಸದ ಯಾವುದೇ ಸೋಮವಾರ ಮಾಡಬಹುದು, ಅಥವಾ ಕಾರ್ತಿಕ ಹುಣ್ಣಿಮೆ ದಿನ ಮಾಡಬಹುದು, ತುಂಬ ಶ್ರೇಷ್ಠ ಅದು. ಅಥವಾ ಉತ್ಥಾನ ದ್ವಾದಶಿ ತುಳಸಿ ಹಬ್ಬ ಬರುತ್ತಲ್ಲ, ಅವತ್ತು ಕೂಡ ಈ ಪೂಜೆಯನ್ನು ಮಾಡ್ಬೋದು. ಇನ್ನು ಎಲ್ಲರೂ ಕಾರ್ತಿಕ ಮಾಸದ ಪೂಜೆ ಮಾಡಿ ನಿಮ್ಮ ಇಷ್ಟಾರ್ಥಗಳು ನಿಮಗೆ ಸಿಗಲಿ ಅಂತ ಕೇಳ್ಕೊಳ್ತಾ ನಾನು ಈ ವಿಡಿಯೋನ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.